Mountains don't grow smaller, you grow stronger while climbing them. ಸಮಸ್ಯೆಗಳು ಇದ್ದೇ ಇರ್ತವೆ. ಈಗ ನಮಗೂ ಒಂದು ಸಮಸ್ಯೆ ಆಗೈತಿ, 2 ದಿವಸದಿಂದ ಸಮಸ್ಯೆ ಆಗೈತಿ, ಇದೊಂದು ಹಿಂಗೆ ಬರಾಕತ್ತೈತಿ. ಸಮಸ್ಯೆಗಳು ಇರಲಿ, ನಾವು ಕ್ಲಾಸ್ ಮಾಡೋದೇ. ಆ ಸಮಸ್ಯೆ ಐತಂತ ಕ್ಲಾಸ್ ಬಿಟ್ಟು ಕುಂಡ್ರಂಗಿಲ್ಲ. ಒಂದ ಕಡೆ ಹೆಡ್ಸೆಟ್ನಾಗ ಕೇಳಾಕತ್ತಿತ್ತು, ಈಗ ಎರಡೂ ಕಡೆ ಬರಾಕತ್ತೈತಿ. 1080p ಬರುವಲ್ ತೆಗಿತ್ತು, 1080p ಬರುವಂಗೆ ಮಾಡಿದ್ದೀವಿ. ಕೆಳಗಡೆ ಲೈನ್ ಸ್ವಲ್ಪ ದೊಡ್ಡದಾಗಿತ್ತು, ಈಗ ಸಣ್ಣದು ಮಾಡಿದ್ದೀವಿ, ಇನ್ನೂ ಅಷ್ಟು ಸಣ್ಣದು ಮಾಡ್ತೀವಿ. ಇದು ಒಂದು ಸಮಸ್ಯೆ ಮಾಡ್ತೀವಿ, ಬಟ್ ಕ್ಲಾಸ್ ಮುಂದೆ ಹಾಕಂಗಿಲ್ಲ. ಹಂಗೆ ನಿಮಗೂ ಕೂಡ ಸಮಸ್ಯೆಗಳು ಬರ್ತವೆ. ನೀವು ಸಾಧನೆ ಮಾಡಕ್ಕೆ ಹೋಗ್ತಾ ಇದ್ದೀರಿ ಅಂದರೆ ಬರ್ತವೆ. ಆ ಸಮಸ್ಯೆ ಅದಾವಂತ ಅಲ್ಲೇ ಕುಂಡ್ರಂಗಿಲ್ಲ. ಸಮಸ್ಯೆಗಳು ಬೆಟ್ಟ ಬೆಟ್ಟ ಬೆಳೆಯಂಗಿಲ್ಲ. ನೀವು ಆ ಬೆಟ್ಟಕ್ಕಿಂತ ಎತ್ತರ ಬೆಳೆದು ಅದನ್ನು ದಾಟಿ ಮುಂದೆ ಹೋಗಬೇಕು. ಅದು ನಮ್ಮ ಒಂದು ಆ್ಯಟಿಟ್ಯೂಡ್ ಇರಬೇಕು. ಅರ್ಥ ಆಗ್ತಾ ಇದೆ? ನಿಮಗೂ ಸಮಸ್ಯೆಗಳಿದಾವ, ನನಗೂ ಸಮಸ್ಯೆಗಳಿದಾವೆ. ಸಮಸ್ಯೆಗಳು ಸಾಲ್ವ್ ಆಗ್ಬೇಕಂದ್ರೆ ಸಮಸ್ಯೆ ಮೀರಿ ನಾವು ಬೆಳಿಬೇಕು. ಏ ಇದು ನೋ ಸಿಗ್ನಲ್ ಬರಾಕತ್ತೈತಿ, ಇದು ಬರಾಕತ್ತೈತಪ್ಪ, ಏನು ಮಾಡೋದು, ಬರಲಿ ಬಿಡ್ರಿ, ನಮಗೇನಾಗೋದೈತಿ. ನಾ ಹೇಳಕತ್ತೀನಿ ಕ್ಲಾಸ್ ಬೇಕಾದಷ್ಟು ಬರಲಿ, ಬೋರ್ಡ್ ಆಫ್ ಆಗಿಲ್ಲಲ್ಲ ನಾ ಹೇಳವನ್ನ. ಹಿಂಗೆ ನಿಮ್ದು ಹಠ ಇರ್ಬೇಕು. ನಮಗೆ ಏನೋ ಒಂದು ಕೆಲಸ ಮಾಡಕ್ಕೆ ಹೊಂಟಾಗ ವಿಘ್ನಗಳು ಬರ್ತವೆ. ವಿಘ್ನಗಳು ಬರೋದು ತಪ್ಪಲ್ಲ, ಅವನ್ನ ಮೀರಿ ನಾವು ನಿಲ್ಬೇಕು ಸರ್. That is important. ಇದೇನು ದೊಡ್ಡದಲ್ಲ, ನಿಮಗೆ ಎಕ್ಸಾಂಪಲ್ ಹೇಳಿದೆ ನಾನು. ಹಿಂಗೆ ಲೈಫ್ ಒಳಗಡೆ 1000 ಪ್ರಾಬ್ಲಮ್ಗಳು ಬರ್ತವೆ, ಬಟ್ ಅದನ್ನು ನಾವು ಬಿಡಬಾರ್ದು, ನಾವು ಅದನ್ನು ಮುಂದುವರಿಸಲೇಬೇಕು. ಪಾಯಿಂಟ್ ಅರ್ಥ ಆಗ್ತಾ ಇದೆ ಸರ್ ನಾ ಹೇಳಿದ್ದು? ಸೊ ಅದಕ್ಕಾಗಿ ನಿಮಗೂ ಸಮಸ್ಯೆಗಳಿದಾವೆ, ನಿಮಗೆ ಸಮಸ್ಯೆಗಳದಾವಂತ ನೀವು ಸಾಧನೆ ಮಾಡೋಕೆ ಹೋಗ್ತಾ ಇದ್ದೀರಿ. ಎಲ್ಲ ಆರಾಮಿದ್ದಿದ್ರೆ ನಿಮಗೆ ಯಾಕೆ ಸಾಧನೆ ಬೇಕಾಗಿತ್ತು, ನಿಮಗೆ ಯಾಕೆ ಜಾಬ್ ಬೇಕು? ಜಾಬ್ ಎದಕ್ಕೆ ಬೇಕು? ಮನ್ಯಾಗ ಸಮಸ್ಯೆ ಅದಾವಂತ ಜಾಬ್ ಬೇಕಾಗಿತ್ತು. ಅಂಬಾನಿ ಅದಾನಿ ಕುಟುಂಬದಾಗ ನಾವಿದ್ರೆ ನಾವ್ಯಾಕೆ ಜಾಬ್ ಹುಡುಕ್ತಿದ್ದೀವಿ, ನಾವ್ಯಾಕೆ ಗೌರ್ಮೆಂಟ್ ಎಕ್ಸಾಮ್ ಹೋಗ್ತಿದ್ದೀವಿ, ಆಫೀಸರ್ಸ್ ಅಡ್ಡ ನಾವ್ಯಾಕೆ ನೋಡ್ತಿದ್ವಿ? ಅದ್ರ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಸಮಸ್ಯೆಗಳದಾವ, ಅದನ್ನ ಸಾಲ್ವ್ ಮಾಡಬೇಕು. ನಮ್ಮ ಫ್ಯಾಮ್ಲಿಗಳನ್ನು ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗ್ಬೇಕು. ನಮಗೆ ನಂಬಿದವ್ರಿಗೆ ನಾವು ಒಳ್ಳೆ ಸರ್ವಿಸ್ ಕೊಡಬೇಕು. ಅದು ನಮ್ಮ ಇಂಟೆನ್ಷನ್ ಇದೆ. ಅದಕ್ಕೆ ನಾವು ದುಡಿಬೇಕು, ಕೆಲಸ ಮಾಡಬೇಕು. ಸೊ ಅದಕ್ಕಾಗಿ mountains does not grow smaller. ನಿಮ್ಮ ಸಮಸ್ಯೆಗಳು, ಮೌಂಟೇನ್ಸ್ ಅಂದರೆ ನಿಮ್ಮ ಸಮಸ್ಯೆಗಳು ಸಣ್ಣ ಆಗಂಗಿಲ್ಲ, ನೀವು ಅದನ್ನು ಮೀರಿ ಬೆಳಿಬೇಕು. ಹಂಗೆ ನಿಮ್ಮ ಆ್ಯಟಿಟ್ಯೂಡ್ ಇರಬೇಕು. Okay, so.